ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಫ್ರೀ ಹ್ಯಾಂಡ್ ಟೂಲ್ನ ನಂತರ ಬರುವಂಥ Artistic ಮೀಡಿಯಾ ಮತ್ತು ಲೈವ್ ಸ್ಕೆಚ್ ಮತ್ತು ಸ್ಮಾರ್ಟ್ ಡ್ರಾಯಿಂಗ್ನ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇದರಲ್ಲಿ ನಾನು ಫಸ್ಟ್ ಒನ್ನನ್ನು ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ನಾನು ಪ್ರೀಸೆಟ್ ಸ್ಟ್ರೋಕನ್ನು ತೊಗೊತಾ ಇದ್ದೀನಿ. ನಿಮ್ಗೆ ಯಾವ ರೀತಿ ಸ್ಟ್ರೋಕ್ ಬೇಕೋ ಆ ರೀತಿ ಸ್ಟ್ರೋಕ್ ತೊಗೊಳ್ಳಿ. ಸ್ಟ್ರೋಕನ್ನು ತೊಗೊಂಡು ಇಲ್ಲಿ ಅಪ್ಲೈ ಮಾಡಿ. ಸೊ ಈ ರೀತಿಯಾಗಿ ಬರುತ್ತೆ. ಸೊ ಇದನ್ನ ದೊಡ್ಡದು ಚಿಕ್ಕದು ಮಾಡ್ಬೇಕಂದ್ರೆ ಇಲ್ಲಿ ನೀವು ಕ್ಲಿಕ್ ಮಾಡ್ಕೋಬೋದು ನೋಡಿ. ಚಿಕ್ಕದು ಬೇಕಿದ್ರೆ ಚಿಕ್ಕದು ಆಗುತ್ತೆ. ಸೊ ನೆಕ್ಸ್ಟ್ ಬರುವಂಥದ್ದು ಇದನ್ನು ನಾವು ಲೋಗೋ ಕ್ರಿಯೇಷನಲ್ಲಿ ಯೂಸ್ ಮಾಡ್ತೀವಿ, ಲೈವ್ ಸ್ಕೆಚ್. ಲೈವ್ ಸ್ಕೆಚ್ ಅಂದರೆ ನೋಡಿ, ನಾನು ಇಲ್ಲಿಂದ ಇವಾಗ ಸ್ಕೆಚನ್ನು ತೊಗೊತಾ ಇದ್ದೀನಿ. ಈ ರೀತಿಯಾಗಿ ಸ್ಕೆಚನ್ನು ತೊಗೊಂಡು ಈಗ ನಾನು convert to point double click ಮಾಡಿ ಇದನ್ನು ಕನ್ವರ್ಟ್ ಮಾಡ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಶೇಪನ್ನು ಬೇಕಿದ್ರೆ ಶೇಪನ್ನು ತೊಗೋಬೋದು ನೀವು. ಸೊ ಇದು ನಿಮಗೆ ವಿಸಿಟಿಂಗ್ ಕಾರ್ಡ್ ಕ್ರಿಯೇಟ್ ಮಾಡುವಾಗ, ಬ್ಯಾನರ್ಸ್ಗಳು ಕ್ರಿಯೇಟ್ ಮಾಡುವಾಗ ಈ ಒಂದು ಶೇಪ್ ಅನ್ನೋದು ಯೂಸ್ ಆಗುತ್ತೆ. ನೆಕ್ಸ್ಟ್ ಬಂದು ಸ್ಮಾರ್ಟ್ ಡ್ರಾಯಿಂಗ್. ಸ್ಮಾರ್ಟ್ ಡ್ರಾಯಿಂಗ್ ಅಂದರೆ ನೋಡಿ, ಇಲ್ಲಿ ಈಗ ನಾನು ಸ್ಕೆಚ್ ಹಾಕಿದ್ದೀನಿ. ಇದು ಸ್ಟ್ರೈಟ್ ಆಗಿ ಬರುತ್ತೆ. ಈ ಲೈನ್ಸ್ಗಳು ನೋಡಿ, ಇದರಲ್ಲಿ ನೋಡಿ. ಸೊ ಇದು ಸ್ಟ್ರೈಟ್ ಆಗಿ ಬರುತ್ತೆ. ಸೊ ಇದನ್ನು ಕೂಡ convert to point shape shape ಟೂಲ್ನ ಮೂಲಕ ಇದನ್ನು ಕೂಡ ಶೇಪನ್ನು ಕನ್ವರ್ಟ್ ಮಾಡ್ಬೋದು ನೋಡಿ. ಕಲರನ್ನು ಫಿಲ್ ಮಾಡ್ಕೋಬೋದು. ನೆಕ್ಸ್ಟ್ ಇನ್ನೊಮ್ಮೆ ನೋಡ್ಕೊಳ್ಳಿ, Artistic ಮೇ Artistic ಮೀಡಿಯಾ. ಇದರಲ್ಲಿ ನಾವೇನು ಮಾಡ್ತೀವಿ ಅಂದರೆ ನಮಗೆ ಬೇಕಾದಂಥ ಒಂದು ಪ್ರೀಸೆಟ್ ಸೈಜಸ್ಸನ್ನು ತೊಗೊಂಡು ಇಲ್ಲಿ ನಾವು ಅಪ್ಲೈ ಮಾಡ್ತೀವಿ. ಇದನ್ನು ಲೋಗೋ ಕ್ರಿಯೇಷನ್ ಮಾಡಲಿಕ್ಕೆ ಅಂಥದಕ್ಕೆಲ್ಲ ಇದನ್ನ ಯೂಸ್ ಮಾಡ್ತೀವಿ. ನೆಕ್ಸ್ಟ್ ಬಂದು ಸೆಕೆಂಡ್ ಒನ್ ಟೂಲ್ ಬಂದು ಲೈವ್ ಸ್ಕೆಚ್. ಲೈವ್ ಸ್ಕೆಚಲ್ಲಿ ನಾವು ಒಂದು ಶೇಪನ್ನು ತೊಗೊಂಡ್ರೆ ನೋಡಿ, ಈ ರೀತಿಯಾಗಿ ಒಂದು ಶೇಪನ್ನು ತೊಗೊಂಡಿದ್ದೀನಿ. ನೆಕ್ಸ್ಟ್ ಇದನ್ನ ಕನ್ವರ್ಟ್ ಟು ಪಾಯಿಂಟ್ ಅಂತ ಮಾಡಿ ಶೇಪ್ ಟೂಲ್ನ ಸಹಾಯದಿಂದ ನೋಡಿ, ಇದನ್ನ ನೀವು ಯಾವ ರೀತಿ ಶೇಪಿಗೆ ಕನ್ವರ್ಟ್ ಮಾಡ್ಕೋಬೇಕು ಆ ರೀತಿ ಶೇಪಿಗೆ ಕನ್ವರ್ಟ್ ಮಾಡ್ಕೋಬೇಕು. ಸೊ ಇದನ್ನು ಯೂಸ್ ಮಾಡ್ತೀವಿ. ಸೆಕೆಂಡ್ ಬರುವಂಥದ್ದು ಸ್ಮಾರ್ಟ್ ಡ್ರಾಯಿಂಗು. ಸ್ಮಾರ್ಟ್ ಡ್ರಾಯಿಂಗಲ್ಲಿ ಏನು ಬರುತ್ತಪ್ಪ ಅಂದ್ರೆ, ಸೊ ಇಲ್ಲಿಂದ ನಾವು ಸ್ಕೆಚ್ ಹಾಕೊಂಡು ತೊಗೊತೀನಿ. ಎಷ್ಟೇ ರಾಂಗ್ ಮಾಡಿರ್ಬೋದು ನೋಡಿರಿ. ಸೊ ನಾನು ಸ್ಕೆಚ್ ನೋಡಿ, ಅದು ಸ್ಟ್ರೈಟಾಗಿ ಕನ್ವರ್ಟ್ ಆಯಿತು. ಸೊ ಇದನ್ನು ಕೂಡ ಶೇಪ್ ಟೂಲ್ನ ಸಹಾಯದಿಂದ ನಮ್ಗೆ ಬೇಕಾದಾಗೆ ಶೇಪಾಗಿ ಕನ್ವರ್ಟ್ ಮಾಡ್ಕೋಬೋದು.
ಈ ಒಂದು ಶೇಪ್ ಆಯಿತು. ಇವಾಗ ಕನ್ವರ್ಟ್ ಟು ಶೇಪ್, ಶೇಪ್ ಟೂಲಲ್ಲಿ ಕನ್ವರ್ಟ್ ಮಾಡಿ ಯಾವ ಶೇಪಿಗೆ ಬೇಕೋ ಆ ಶೇಪಿಗೆ ಅದನ್ನ ಕನ್ವರ್ಟ್ ಮಾಡ್ಕೋಬೋದು. ವಿಸಿಟಿಂಗ್ ಕಾರ್ಡ್ ಕ್ರಿಯೇಟ್ ಮಾಡುವಾಗ, ಬ್ಯಾನರ್ಸ್, ಫ್ಲೆಕ್ಸ್ ಬೋರ್ಡ್ಗಳಿಗೆ ನೀವು ಡಿಸೈನನ್ನು ಕ್ರಿಯೇಟ್ ಮಾಡುವಾಗ ಈ ಟೂಲ್ಸ್ಗಳನ್ನು ಅಪ್ಲೈ ಮಾಡ್ಬೋದು. ಮುಂದಿದ್ದು ರೆಕ್ಟ್ಯಾಂಗಲ್ ಟೂಲು ಮತ್ತು ಎಲಿಪ್ಸ್ ಟೂಲ್ ಮತ್ತು ಪಾಲಿಗಾನ್ ಟೂಲ್ಗಳನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.